ವಿಜಯಪುರ: ಭಾರತೀಯ ಸಂಸ್ಕೃತಿ ಉಳಿಯಬೇಕಾದರೆ ಧಾರ್ಮಿಕ ಕಾರ್ಯಗಳು ಹೆಚ್ಚಾಗಿ ನಡೆಯಬೇಕು. ನಾಡಿನ ಸುಖ ಶಾಂತಿಗಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಬೇಕು ಎಂದು ಗಡ್ಡದನಾಯಕನಹಳ್ಳಿ ದುರ್ಗಾ ಮಹೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕ ನಾಗರಾಜಪ್ಪ ಹೇಳಿದರು. ವಿಜಯಪುರ ಹೋಬಳಿಯ ಗಡ್ಡದನಾಯಕನಹಳ್ಳಿ ಗ್ರಾಮದ ದುರ್ಗಾ ಮಹೇಶ್ವರಿ ದೇವಾಲಯದಲ್ಲಿ ಶುಕ್ರವಾರ ಆಯೋಜಿಸಿದ್ದ ವಿಜಯದಶಮಿ ಪೂಜಾ ಕಾರ್ಯಕ್ರಮದಲ್ಲಿ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಉಳಿಸಬೇಕಾದರೆ ಧಾರ್ಮಿಕ ಮುಖಂಡರು ತಮ್ಮ ಕೆಲಸ ಕಾರ್ಯಗಳನ್ನು ಬದುಕಿರಿಸಿ ಧರ್ಮದ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಧಾರ್ಮಿಕ ಚಿಂತನೆಯನ್ನ ಪಸರಿಸುವ ಕೆಲಸ ಮಾಡಬೇಕು. ಸಾಧು ಸಂತರ ನೇತೃತ್ವದಲ್ಲಿ ಸಂಸ್ಕಾರಗಳು ನಮ್ಮನ್ನ ಒಂದುಗೂಡುವಂತೆ ಮಾಡುತ್ತವೆ, ಧರ್ಮ ಜಾಗೃತಿ ಮೂಡಿಸುತ್ತವೆ. ಇದನ್ನ ಪ್ರತಿಯೊಬ್ಬರೂ ಪಾಲನೆ ಮಾಡುವ ಮೂಲಕ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ಹತ್ತರಿಂದ ಹನ್ನೆರಡರವರೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಾರೆ. ದೇವಾಲಯಕ್ಕೆ ಬರುವ ಭಕ್ತರಿಗೆ ವಸ್ತ್ರದಾನ ಮಾಡಲಾಗುತ್ತದೆ. ಗೋಪೂಜೆ, ಮಹಾಚಂಡಿಯಾಗ, ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ ಮಾಡಲಾಗುವುದು. ಈ ಬಾರಿಯ ಆನೆಯ ಮೇಲೆ ಅಂಬಾರಿಗೆ ಶಾಸಕ ಪ್ರದೀಪ್ ಈಶ್ವರ್ ಚಾಲನೆ ನೀಡಲಿದ್ದಾರೆ. ಪಲ್ಲಕ್ಕಿ ಉತ್ಸವದೊಂದಿಗೆ ಉತ್ಸವ ಮೂರ್ತಿಯನ್ನ ಸಂಗೀತ ವಾದ್ಯಗಳೊಂದಿಗೆ ಗ್ರಾಮದ ಸುತ್ತಲೂ ಮೆರವಣಿಗೆ ಮಾಡಲಾಗುವುದು. ಸುತ್ತಮುತ್ತಲಿನ ಜಿಲ್ಲೆಗಳಿಂದ ನೂರಾರು ಸಂಖ್ಯೆಯಲ್ಲಿ ಭಕ್ತರು ದೇವಾಲಯದಲ್ಲಿ ಭೇಟಿ ನೀಡಿ ದೇವಿಯ ದರ್ಶನ ಪಡೆದುಕೊಂಡು ನಾಡಿಗೆ ಸಮೃದ್ಧಿಯನ್ನುಂಟು ಮಾಡುವಂತೆ ಪ್ರಾರ್ಥನೆ ಸಲ್ಲಿಸಲಿದ್ದಾರೆ ಎಂದರು.
ನೃತ್ಯಗಳಿಂದ ಪ್ರದರ್ಶನ ಆಗ್ತಾ ಇರ್ತದೆ. ಮತ್ತೆ ಸಾಯಂಕಾಲ ಆರು ಗಂಟೆಗೆ ಪಂಚಾಮೃತ ಅಭಿಷೇಕ ಇರ್ತದೆ, ಮಹಾಮಂಗಳಾರತಿ ಇರ್ತದೆ, ಪ್ರಸಾದ ವಿನಿಯೋಗ ಇರ್ತದೆ ಹತ್ತನೇ ತಾರೀಕು. ಮತ್ತೆ ದುರ್ಗಾಷ್ಟಮಿ ಪ್ರಯುಕ್ತ ಹನ್ನೆರಡನೇ ತಾ ಹನ್ನೊಂದನೇ ತಾರೀಕು ನವಮಿ ಪ್ರಯುಕ್ತ ಗೋಪೂಜೆ ತಾಗಿಂದ ಹಿಡಿದು ಮತ್ತು ಕಳಸ ಪೂಜೆ ತಾಗಿಂದ ಹಿಡಿದು ಹೋಮ ತಾಗಿಂದ ಹಿಡಿದು ಅವತ್ತು ಲಲಿತ ಸಹಸ್ರನಾಮ ಇರ್ತದೆ, ಸಹಸ್ರನಾಮ ಪಾರಾಯಣ ಇರ್ತದೆ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ, ಮತ್ತು ಪಲ್ಲಕ್ಕಿ ಉತ್ಸವ ಇರ್ತದೆ, ವಿಶೇಷ ಅಭಿಷೇಕ ಅಲಂಕಾರ ಇರ್ತದೆ, ಪ್ರಸಾದ ವಿನಿಯೋಗ ಇರ್ತದೆ. ಮತ್ತು ಆ
ಸ್ವಾಮಿ, ಎಷ್ಟು ಜನ ಭಾಗವಹಿಸ್ಬೋದು ಸ್ವಾಮಿ? ಎಷ್ಟು ಜನ ಭಾಗವಹಿಸ್ಬೋದು?
ಎಷ್ಟು ಜನ ಭಾಗವಹಿಸ್ಬೋದು?
ಹಾಂ, ಭಕ್ತಾದಿಗಳು ಎಷ್ಟು ಜನ ಐವತ್ತು ಭಾಗವಹಿಸ್ತಾರೆ.
ಒಂದು ಐವತ್ತು ಸಾವಿರ ಜನ ಭಾಗವಹಿಸ್ಬೋದು. ಆಮೇಲೆ ಹನ್ನೆರಡನೇ ತಾರೀಕು ಮತ್ತು ವಿಜಯದಶಮಿ ಪ್ರಯುಕ್ತ ಮಾಮೂಲಿ ಗೋಪೂಜೆ ಇರ್ತದೆ, ಹೋಮ ಇರ್ತದೆ, ದುರ್ಗಾ ಹೋಮ, ದುರ್ಗಾ ಸಪ್ತಶತಿ ಪಾರಾಯಣ, ಮತ್ತು ವಿಶೇಷ ಅಲಂಕಾರ, ಪ್ರಸಾದ ವಿನಿಯೋಗ, ಮತ್ತು ವೀರಭದ್ರ ಕುಣಿತ ಸಮೇತ ಪಲ್ಲಕ್ಕಿ ಉತ್ಸವ ಇರ್ತದೆ, ಮತ್ತು ಪ್ರಸಾದ ವಿನಿಯೋಗ.
ಗೋವಿಂದ ಗೋವಿಂದ
ಗೋವಿಂದ.
ದುರ್ಗಾ ಮಹೇಶ್ವರಿ ಪಾದಕ್ಕೆ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.
ದುರ್ಗಾ ಮಹೇಶ್ವರಿ ಪಾದಕ್ಕೆ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.
ನವರಾತ್ರಿ ಮೂರನೇ ತಾರೀಕಿನಿಂದ ಹಿಡಿದು ಹನ್ನೆರಡನೇ ತಾರೀಕಿನವರೆಗೂ ವಿಶೇಷ ಪೂಜೆ, ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಬೆಳಗ್ಗೆ ಗೋಪೂಜೆದಾಗಿಂದ ಹಿಡಿದು, ಹೋಮದಾಗಿಂದ ಹಿಡಿದು, ಪಂಚಾಮೃತ ಅಭಿಷೇಕದಾಗಿಂದ ಹಿಡಿದು, ಮಹಾಮಂಗಳಾರತಿದಾಗಿಂದ ಹಿಡಿದು ಪ್ರತಿದಿನ ಒಂದೊಂದು ಥರ ಹೋಮ ಮತ್ತು ವಿಶೇಷ ಅಲ ಒಂದೊಂದು ಥರ ಅಲಂಕಾರ ವಿಶೇಷ ಹನ್ನೆರಡನೇ ತಾರೀಕುವರೆಗೂ ನಡೀತಾರೆ.
ಒಂಬತ್ತು ಹತ್ತು ಹನ್ನೊಂದು ಏನು ಕಾರ್ಯಕ್ರಮ ಐತೆ ಸ್ವಾಮಿ?
ಹಾಂ, ಹತ್ತನೇ ಹತ್ತನೇ ತಾರೀಕು ಬೆಳಗ್ಗೆ ಗೋಪೂಜೆಯಿಂದ ಶುರುವಾಗಿ ಮತ್ತು ಸಪ್ತಶತಿ ಚಂಡಿ ಪಾರಾಯಣ, ಚಂಡಿ ಹೋಮ, ದುರ್ಗಾ ಹೋಮ, ಲಲಿತಾ ಹೋಮ, ಮತ್ತು ಗಣಪತಿ ಹೋಮ, ಆಮೇಲೆ ಪಂಚಾಮೃತ ಅಭಿಷೇಕ, ಆಮೇಲೆ ವಿಶೇಷ ಅಲಂಕಾರ, ಮತ್ತು ವಿಶೇಷ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರ್ತದೆ. ಹನ್ನೊಂದು ಗಂಟೆಗೆ ಮತ್ತೆ ಪ್ರದೀಪ್ ಈಶ್ವರ್ ಅವರಿಂದ ಅಂಬಾರಿ ಉತ್ಸವ ಚಾಲನೆ ಮಾಡ್ತಾರೆ. ಮತ್ತು ವಿಶೇಷ ನೃತ್ಯಗಳಿಂದ ಪ್ರದರ್ಶನ ಆಗ್ತಾ ಇರ್ತದೆ. ಮತ್ತೆ ಸಾಯಂಕಾಲ ಆರು ಗಂಟೆಗೆ ಪಂಚಾಮೃತ ಅಭಿಷೇಕ ಇರ್ತದೆ, ಮಹಾಮಂಗಳಾರತಿ ಇರ್ತದೆ, ಪ್ರಸಾದ ವಿನಿಯೋಗ ಇರ್ತದೆ ಹತ್ತನೇ ತಾರೀಕು. ಮತ್ತೆ ದುರ್ಗಾಷ್ಟಮಿ ಪ್ರಯುಕ್ತ ಹನ್ನೆರಡನೇ ತಾ ಹನ್ನೊಂದನೇ ತಾರೀಕು ನವಮಿ ಪ್ರಯುಕ್ತ ಗೋಪೂಜೆ ತಾಗಿಂದ ಹಿಡಿದು ಮತ್ತು ಕಳಸ ಪೂಜೆ ತಾಗಿಂದ ಹಿಡಿದು ಹೋಮ ತಾಗಿಂದ ಹಿಡಿದು ಅವತ್ತು ಲಲಿತಾ ಸಹಸ್ರನಾಮ ಇರ್ತದೆ, ಸಹಸ್ರನಾಮ ಪಾರಾಯಣ ಇರ್ತದೆ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ, ಮತ್ತು ಪಲ್ಲಕ್ಕಿ ಉತ್ಸವ ಇರ್ತದೆ, ವಿಶೇಷ ಅಭಿಷೇಕ ಅಲಂಕಾರ ಇರ್ತದೆ, ಪ್ರಸಾದ ವಿನಿಯೋಗ ಇರ್ತದೆ. ಮತ್ತು ಆ
ಸ್ವಾಮಿ, ಎಷ್ಟು ಜನ ಭಾಗವಹಿಸ್ಬೋದು ಸ್ವಾಮಿ? ಎಷ್ಟು ಜನ ಭಾಗವಹಿಸ್ಬೋದು?
ಎಷ್ಟು ಜನ ಭಾಗವಹಿಸ್ಬೋದು?
ಹಾಂ, ಭಕ್ತಾದಿಗಳು ಎಷ್ಟು ಜನ ಬರ್ ಐವತ್ತು ಭಾಗವಹಿಸ್ತಾರೆ.
ಒಂದು ಐವತ್ತು ಸಾವಿರ ಜನ ಭಾಗವಹಿಸ್ಬೋದು. ಆಮೇಲೆ ಹನ್ನೆರಡನೇ ತಾರೀಕು ಮತ್ತು ವಿಜಯದಶಮಿ ಪ್ರಯುಕ್ತ ಮಾಮೂಲಿ ಗೋಪೂಜೆ ಇರ್ತದೆ, ಹೋಮ ಇರ್ತದೆ, ದುರ್ಗಾ ಹೋಮ, ದುರ್ಗಾ ಸಪ್ತಶತಿ ಪಾರಾಯಣ, ಮತ್ತು ವಿಶೇಷ ಅಲಂಕಾರ, ಪ್ರಸಾದ ವಿನಿಯೋಗ, ಮತ್ತು ವೀರಭದ್ರ ಕುಣಿತ ಸಮೇತ ಪಲ್ಲಕ್ಕಿ ಉತ್ಸವ ಇರ್ತದೆ, ಮತ್ತು ಪ್ರಸಾದ ವಿನಿಯೋಗ.